ಜೀವನದಲ್ಲಿ ತಮ್ಮ ವೃತ್ತಿಯ ಜೊತೆಗೆ ಸಮಾಜ ಸೇವೆಯ ತುಡಿತಾ ಇರುವವರು ಕಡಿಮೆ. ನಾವಾಯ್ತು, ನಮ್ಮ ಕುಟುಂಬ ಆಯ್ತು ಎಂದು ಯಾವುದೇ ಕಷ್ಟಗಳು ತಮ್ಮತ್ತ ಸುಳಿಯಬಾರದು, ಸಂತಸದ ಬದುಕು ನಮ್ಮದಾಗಬೇಕು ಹೀಗೆಂದು ಇರುವವರು ಸಾಕಷ್ಟು ಜನರಿದ್ದಾರೆ. ಆದರೆ ಇರುವ ಒಂದು ಬದುಕಿನಲ್ಲಿ ಸಮಾಜ ಸೇವೆಯು ನಮ್ಮ ಜೀವನದ ಭಾಗವಾಗಿರಬೇಕು, ಅದರಲ್ಲೇ ನಮಗೆ ಖುಷಿ ಎಂದು ಹೇಳಿಕೊಳ್ಳುವವರು ಬೆರಳೆಣಿಕೆಯಷ್ಟು ಜನ ಸಿಗ್ತಾರೆ. ಅದರಂತೆಯೇ ಧಾರವಾಡ ಜಿಲ್ಲೆಯ ಅಳ್ನಾವರ ಮೂಲದ ಯೋಧನ ಕಾರ್ಯ ಎಲ್ಲರ ಗಮನವನ್ನ ಸೆಳೀತಾ ಇದೆ. ಭಾರತೀಯ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ರಾಜು ಪೇಜೋಳ್ಳಿ ಎನ್ನುವವರು ನಶಿಸಿ ಹೋಗ್ತಿರುವಂತಹ ಗ್ರಾಮೀಣ ಕ್ರೀಡೆಗಳ ಉಳಿವಿಗಾಗಿ ಪಣವನ್ನ ತೊಟ್ಟಿದ್ದಾರೆ. ಈಗಾಗಲೇ ಸದೃಢ ಯುವ ಸಮಾಜದ ನಿರ್ಮಾಣದ ಕನಸು ಹೊತ್ತು ಸಾಗುತ್ತಿರುವಂತಹ ಅವರು ಹಳ್ಳಿಯ ಪ್ರತಿಭೆಗಳ ಬೆಳವಣಿಗೆಗಾಗಿ ಶ್ರಮಿಸುತ್ತಿದ್ದಾರೆ. ಕುಸ್ತಿ ಪಂದ್ಯದಲ್ಲಿ ರಾಷ್ಟ್ರಮಟ್ಟದಲ್ಲಿ ಗ್ರಾಮೀಣ ಯುವಕರು ಹೊಳೆಯುವಂತೆ ಮಾಡಿದ್ದಾರೆ. ಈ ಮೂಲಕ ಅಂತಾರಾಜ್ಯ ಮಟ್ಟದಲ್ಲಿ ನಡೆದಂತ ಕುಸ್ತಿ ಪಂದ್ಯದಲ್ಲಿ ಗೆಲುವಿನ ಮಾಲೆ ಧರಿಸಿರುವ ಕುಸ್ತಿಪಟುಗಳಿಗೆ ಹಾಗೂ ಮಾಜಿ ಪೈಲ್ವಾನರನ್ನ ಸನ್ಮಾನಿಸಿ ಗೌರವಿಸಿದ್ದಾರೆ.
ನಾವು haliyal ತಾಲೂಕಿನಲ್ಲಿ ರಾಜ್ಯ ಮಟ್ಟದ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದ ಅಷ್ಟೇ ಅಲ್ಲ, ಅಂತಾರಾಷ್ಟ್ರ ಮಟ್ಟದ ಕುಸ್ತಿ ಮಾಡಿದರೂ ನಾವು ಬೆಂಬಲವಾಗಿರ್ತೇವೆ ಅನ್ನತಕ್ಕಂಥ ವಿಷಯವನ್ನು ನಮ್ಮ haliyal ಹಾಗೂ ಅಳ್ನಾವರ ತಾಲೂಕಿನ ಎಲ್ಲ ಮಾಜಿ ಪೈಲ್ವಾನರು ಸಲಹೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಬರುವಂಥ ಸಮಯಗಳಲ್ಲಿ 2025 ಹಾಗೂ 2026ನೇ ಸಾಲಿನಲ್ಲಿ 10 ಬುಲೆಟ್ಗಳು, ಥಾರ್, ಟ್ರ್ಯಾಕ್ಟರ್, ಸ್ಪ್ಲೆಂಡರ್, ಸ್ಕೂಟಿಗಳನ್ನು ಬಹುಮಾನಗಳನ್ನು ಇಟ್ಟು 4ರಿಂದ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಸ್ವತಃ ರಾಜು ಮಾರುತಿ ಪೇಜೋಳಿಯವರು ನಮ್ಮ ಸ್ವತಃ ನಾನು ಈ ತಾಲೂಕಿಗೆ, ನಮ್ಮ ಅಳ್ನಾವರ ತಾಲೂಕಿಗೆ ಹಾಗೂ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಈ ವ್ಯವಸ್ಥೆಯನ್ನು ಮಾಡಿಸಿಕೊಡ್ತಾ ಇದ್ದೀನಿ. ಹಾಗಾಗಿ ಈ haliyal ತಾಲೂಕು ಹಾಗೂ ಅಳ್ನಾವರ ತಾಲೂಕು ಎಲ್ಲರೂ ನನಗೆ ಬೆಂಬಲವಾಗಿದ್ದಾರೆ, ಮಾಡೋಣ ಎನ್ನತಕ್ಕಂಥ ವಿಷಯವನ್ನು ಇವತ್ತು ಚರ್ಚೆಯಾಗಿದೆ.
ಕಳೆದ 2024ರಲ್ಲಿ ಕೂಡ ಒಂದು ಇಲ್ಲಿ ಕುಸ್ತಿಯನ್ನು ಆಯೋಜನೆ ಮಾಡಿದ್ರು. ಅದಕ್ಕೂ ಕೂಡ ಸಾಕಷ್ಟು ಅವರು ಪ್ರೋತ್ಸಾಹಗಳನ್ನು ನೀಡಿ ಆ ಒಂದು ಏನು ಕುಸ್ತಿ ತರಬೇತಿ ಇರ್ಬೋದು, ಇಲ್ಲ ಕುಸ್ತಿ ಆಟ ಇರ್ಬೋದು, ಇದೆಲ್ಲ ಯಶಸ್ವಿಯಾಗಿ ನಡೀಲಿಕ್ಕೆ ಅವರು ತುಂಬ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಎಕ್ಸಾಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಇದು ಕುಸ್ತಿ ಪಟ್ಟುದಿರ್ಬೋದು. ನಮ್ಮದೇ ಊರಲ್ಲಿ ಸುಶೀಲ್ ಕಮ್ರೇಕರ್ ಅಂತ ಹೇಳಿ ಅವರು ಕಬಡ್ಡಿ ಪ್ಲೇಯರ್. ಅವರಿಗೂ ಕೂಡ ಅವ್ರ ಮನೆಗೆ ಹೋಗಿ ಭೇಟಿ ನೀಡಿ ಅವರ ಕಷ್ಟ ಸುಖಗಳನ್ನ ತಿಳ್ಕೊಂಡು ಅವರಿಗೂ ಕೂಡ ಪ್ರೋತ್ಸಾಹವನ್ನ ನೀಡಿದ್ದಾರೆ. ಈಗ ಮತ್ತೆ ನೆಕ್ಸ್ಟ್ ಆಗಿ ಮತ್ತೆ ನಮ್ಮ ಕುಸ್ತಿಪಟುಗಳಿಗೆ ಅವರು ನಿರಂತರವಾಗಿ ಅವರು ತಮ್ಮ ಪ್ರೋತ್ಸಾಹ ಮತ್ತೆ ಸನ್ಮಾನಗಳನ್ನು ಕೊಡ್ತಾ ಇದ್ದಾರೆ. ನಮ್ಮಂಥ ಬುಡಕಟ್ಟು ಸಮುದಾಯಗಳಿಗೆ ಇಂಥ ಎಲ್ಲ ಅವಕಾಶಗಳು ಸಿಗೋದು ತುಂಬಾ ಕಡಿಮೆ. ಅದರಲ್ಲೂ ಕೂಡ ಇವರು ವಿಶೇಷವಾಗಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಗಂತೂ ತುಂಬಾ ಖುಷಿ ಇದೆ.
ನಮ್ಮ haliyal ತಾಲೂಕಿನಲ್ಲಿ ಪೈಲ್ವಾನರು ಬಹಳ ಕೆಳಮಟ್ಟದಲ್ಲಿ ಇದ್ದರು. ಅವರಿಗೆ ಪ್ರೋತ್ಸಾಹ ತುಂಬಿ ಅವರನ್ನು ಮೇಲನ್ನು ತರಿಸ್ಬೇಕಂತೇಳಿ ಅವರು ಭಾಳ ಆಸೆ ಇದೆ. ಆ ಆಸೆ ಆ ದೇವರು ಪೂರೈಸ್ಬೇಕಂತೇಳಿ ಆ ದೇವರಲ್ಲಿ ನಾನು ಪ್ರಥಮವಾಗಿ ಅವರಿಗೆ ಸಹಾಯ ಮಾಡಲಿ ಅಂತೇಳಿ ಅವ್ರ ಕಡೆ ನಮನವನ್ನು ಕೇಳ್ತಾ ಇದ್ದೇನೆ.
ಈ ರಾಜು ಎನ್ನುವವರು ಧಾರವಾಡ ಹಾಗೂ ಅಳ್ನಾವರ ಭಾಗದ ಹಲವಾರು ಬಡ ಪ್ರತಿಭಾವಂತ ಕ್ರೀಡಾಳುಗಳ ಬಗ್ಗೆ ವಿಶೇಷ ಕಾಳಜಿಯನ್ನ ಹೊಂದಿದ್ದಾರೆ. ಕ್ರೀಡೆಗಳಲ್ಲಿ ಹೆಚ್ಚಿನ ಆಸಕ್ತಿ ಇಟ್ಟುಕೊಂಡಿರುವ ಇವರು ಹಲವು ಬಾರಿ ತಮ್ಮ ಸ್ವಂತ ಹಣದಲ್ಲಿ ಸ್ಪರ್ಧೆಗಳನ್ನ ಆಯೋಜನೆ ಮಾಡಿದ್ರು. ಈ ಮೂಲಕ ಕ್ರೀಡಾಳುಗಳನ್ನ ಪ್ರೋತ್ಸಾಹಿಸುತ್ತಾ ಬಂದಿದ್ದಾರೆ. ಅಲ್ಲದೆ ಯಾವುದೇ ಸರ್ಕಾರದ ನಯಾ ಪೈಸೆಯ ಸಹಾಯವಿಲ್ಲದೆ ಸ್ವಂತ ಖರ್ಚು ಮಾಡಿದ್ದಾರೆ ಎನ್ನುವುದು ಗಮನಾರ್ಹ ಸಂಗತಿಯಾಗಿದೆ. ಪ್ರಮುಖವಾಗಿ ಸರ್ಕಾರ ಕುಸ್ತಿಯಂತಹ ಕ್ರೀಡೆಗಳನ್ನ ನಿರ್ಲಕ್ಷಿಸುತ್ತಿರುವ ಹೊತ್ತಿನಲ್ಲಿ ರಾಜು ಅವರು ವೈಯಕ್ತಿಕ ಆಸಕ್ತಿ ತೋರಿಸುತ್ತಿರುವುದು ಅವರ ಕ್ರೀಡಾ ಪ್ರೇಮಕ್ಕೆ ಸಾಕ್ಷಿಯಾಗಿದೆ.
ಅನುದಾನ ಸರ್ಕಾರ ಕೊಟ್ಟಿಲ್ಲ, ಅನುದಾನ ಸರ್ಕಾರ ಕೊಡ್ತಾನೂ ಇಲ್ಲ. ಹಾಗಾಗಿ ನಾನು ಬರುವಂಥ ಸಮಯಗಳಲ್ಲಿ ಸರ್ಕಾರಕ್ಕೆ ಪಾಠವನ್ನು ಕಲಿಸುವಂಥ ವ್ಯವಸ್ಥೆ ನಾವು ಮಾಡ್ತಾ ಇದೀವಿ. ಇವತ್ತು ಸಮಾಜದಲ್ಲಿ ಪೆನ್ಷನ್ ಬರ್ತಾ ಇಲ್ಲ ಮಾಜಿ ಪೈಲ್ವಾನರಿಗೆ. ಜಿಜೋ ನಿಗ್ರೋ ಅವರು ಇದ್ದಾರೆ haliyal ತಾಲೂಕಿನಲ್ಲಿ. ದಿಲ್ಲಿಯಲ್ಲಿ ಹೋಗಿ ಹೆಸರು ಮಾಡಿದಂಥ haliyal ಕರ್ನಾಟಕದ ಧ್ವಜವನ್ನು ಹಾರಿಸಿದಂಥ ಮಾಜಿ ಪೈಲ್ವಾನರಿದ್ದಾರೆ. ಒಂದೆರಡು ತಿಂಗಳು 3 ತಿಂಗಳು ಅವರು ಪೆನ್ಷನನ್ನು ಕೊಟ್ಟು ನಿರಂತರವಾಗಿ ಪೆನ್ಷನನ್ನು ಬಂದ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಬರುವಂಥ ಸಮಯಗಳಲ್ಲಿ ಕರ್ನಾಟಕ ಸರ್ಕಾರ ನಮಗೆ ಬೆಂಬಲ ಕೊಡಲಿಲ್ಲ ಅಂದರೆ, ಮಾಜಿ ಪೈಲ್ವಾನರಾಗಿರಲಿ ಕುಸ್ತಿ ಪಟುಗಳಿಗಾಗಿರಲಿ, ಈ ನಮಗೆ ಸರ್ಕಾರ ಬೆಂಬಲ ಕೊಟ್ಟಿಲ್ಲ ಅಂದರೆ 2ರಿಂದ 2.5 ಕೋಟಿ ಜನ ಬೆಂಗಳೂರಿಗೆ ಹೋಗಿ ನಾವು ಸ್ಟ್ರೈಕ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ನಮ್ಮ ಮಾಜಿ ಪೈಲ್ವಾನರಿಗೆ ಪೆನ್ಷನ್ ಬೇಕು, ನಮ್ಮ ಕುಸ್ತಿ ಪಟುಗಳಿಗೆ ಅಭಿಮಾನಿಗಳಿಗೆ ಕುಸ್ತಿ ಹಬ್ಬವನ್ನು ವರ್ಷ ಕರ್ನಾಟಕ ಸರ್ಕಾರ ಮಾಡಿಸಿಕೊಡ್ಬೇಕನ್ನತಕ್ಕಂಥ ಉದ್ದೇಶದಿಂದ ಸರ್ಕಾರಕ್ಕೆ ತೋರಿಸಿಕೊಡುವ ಅಂತ ಹೇಳಿ ಇವತ್ತು ರಾಜು MP 4ರಿಂದ 5 ಕೋಟಿ ರೂಪಾಯಿ ಖರ್ಚು ಮಾಡಿ ಭಾರತ ದೇಶದಲ್ಲಿ ಆಗರಂಥ ಕುಸ್ತಿಯನ್ನ ಈ haliyal ತಾಲೂಕಿನಲ್ಲಿ ಮಾಡ್ತಾ ಇದ್ದಾರೆ.
ಇಂತಹ ಅವಕಾಶಗಳು ಸಿಗೋದು ತುಂಬ ವಿರಳ. ಆದರೆ ಇಂಥ ಒಂದು ಒಳ್ಳೆಯ ಅವಕಾಶವನ್ನ ನಮ್ಮ ಮಕ್ಕಳು ಪಡ್ಕೊಳ್ತಾ ಇದ್ದಾರೆ, ಅವರಿಗೆ ಸನ್ಮಾನವನ್ನು ಏರ್ಪಡಿಸಿದ್ದಾರೆ. ಇಂಥ ಅವಕಾಶಗಳು 10 ವರ್ಷದ ಹಿಂದೆ ಇರಲಿಲ್ಲ. ಯಾಕಂತ ಹೇಳಿದ್ರೆ ನಾವು ಸಹ ಅಥ್ಲೆಟಿಕ್ ಪ್ಲೇಯರೇ, ಅಂತಾರಾಷ್ಟ್ರೀಯ ಪ್ಲೇಯರ್ ನಾವು ಅಥ್ಲೆಟಿಕಲ್ಲಿ. ಆದರೆ ಆ ಟೈಮಲ್ಲಿ ನಮಗೆ ಇಷ್ಟೆಲ್ಲ ಸಪೋರ್ಟ್ ಇರಲಿಲ್ಲ. ಆದರೆ ಈಗ ಹೆಜ್ಜೆ ಹೆಜ್ಜೆಗೂ ಮಕ್ಕಳಿಗೆ ಸಪೋರ್ಟ್ ಸಿಗ್ತಾ ಇದೆ, ಸ್ಪೋರ್ಟ್ಸ್ಗಳಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ಅವರನ್ನು ಗುರುತಿಸಿ ಸನ್ಮಾನ ಇಂಥ ದೊಡ್ಡ ಹಾಲಲ್ಲಿ ಸನ್ಮಾನ ರಾಜು ಪೆಜೋಳಿ ಅವರು ಇಟ್ಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಅಭಿನಂದನೆಯನ್ನ ಸಲ್ಲಿಸ್ತೇವೆ.
ನಮ್ಗೆ ತುಂಬ ಖುಷಿ ಆಗ್ತಿದೆ. ರಾಜು ಸರ್ ಕೂಡ ಅವ್ರು ನಮಗೆ ಭಾಳ ಸಪೋರ್ಟ್ ಮಾಡ್ತಿದ್ದಾರೆ. haliyalದಲ್ಲಿ ಯಾರೂ ಸಪೋರ್ಟ್ ಮಾಡೋದಿಲ್ಲ ಅಂದ್ಕೊಂಡಿದ್ವಿ ನಾವು. ಇವಾಗ ರಾಜು ಸರ್ ಅವರು ಡಯಟ್ಸ್ ಎಲ್ಲ ಏನೇನು ಮಾಡಬೇಕು ಏನೇನಿಲ್ಲ ಅದೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ಎಲ್ಲ ಕೊಡ್ತಿದ್ದಾರೆ. ಪ್ರೋಟೀನು, ಬದಾಮ್, ಹಾಲೆಲ್ಲ ಕೊಡ್ತಿದ್ದಾರೆ.
ಅಲ್ಲದೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ರಾಜ್ಯದ ಹಾಗೂ ಧಾರವಾಡ ಜಿಲ್ಲೆಯ ಪ್ರತಿಭೆಗಳು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತಾಗಬೇಕು ಎಂಬ ಮಹದಾಸೆಯನ್ನ ಇಟ್ಕೊಂಡಿದ್ದಾರೆ. ಹೀಗಾಗಿಯೇ ಮುಂಬರುವ 2026ರ ಜನವರಿ ತಿಂಗಳಲ್ಲಿ 4 ಕೋಟಿ ರೂಪಾಯಿಗಳಷ್ಟು ಸ್ವಂತ ಖರ್ಚಿನಲ್ಲಿ ಕುಸ್ತಿ ಆಯೋಜನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇದರಲ್ಲಿ ಗೆದ್ದು ಬೀಗಿದವರಿಗೆ ಅಚ್ಚರಿಯ ಹಾಗೂ ಆಕರ್ಷಕ ಬಹುಮಾನಗಳನ್ನ ಘೋಷಣೆ ಮಾಡಿದ್ದಾರೆ. ಅಲ್ಲದೆ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶೀಯ ಕ್ರೀಡೆಗಳು ಮರೆಯಾಗುತ್ತಿವೆ. ಆಳುವ ಸರ್ಕಾರಗಳು ಕ್ರೀಡೆಗಳ ಆಯೋಜನೆ ಮಾಡಿ ಯುವ ಸಮೂಹಕ್ಕೆ ಉತ್ತೇಜನ ನೀಡಬೇಕು. ಆದ್ರೆ ಅದನ್ನೆಲ್ಲ ಸಂಪೂರ್ಣವಾಗಿ ಕಡೆಗಣಿಸಿವೆ.
ಈ ಸರ್ಕಾರಗಳಿಗೆ ಮಾಜಿ ಪೈಲ್ವಾನರುಗಳ ಸಂಕಷ್ಟ ಕೇಳಲು ಸಮಯವೇ ಇಲ್ಲದಂತಾಗಿದೆ ಅಂತ ಯೋಧ ರಾಜು ಪೇಜೋಳ್ಳಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಎಲ್ಲ ಸಂಗತಿಗಳನ್ನ ಅರಿತು ಈ ಕ್ರೀಡೆಗಳ ಉಳಿವಿಗಾಗಿ ಶ್ರಮಿಸುತ್ತಿದ್ದೇನೆ. ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿ ಪಂದ್ಯಾವಳಿಗೆ ಸುಮಾರು 2 ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ. ದೇಶದ ವಿವಿಧ ರಾಜ್ಯಗಳು ಸೇರಿ ವಿದೇಶದ ಕುಸ್ತಿಪಟುಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ ಅಂತ ಸಮಾಜ ಸೇವಕ ರಾಜು ಪೇಜೋಳ್ಳಿ ಮಾಹಿತಿಯನ್ನ ನೀಡಿದ್ದಾರೆ.
250ಕ್ಕಿಂತ 300 ಕುಸ್ತಿಪಟುಗಳು ಈ ಕಾರ್ಯಕ್ರಮದಲ್ಲಿ, ಈ ಕುಸ್ತಿ ವೈಭವದಲ್ಲಿ ಭಾಗವಹಿಸ್ಬೋದು. ಯಾಕೆಂದರೆ ವಿದೇಶದಿಂದ ಕೂಡ ಕುಸ್ತಿಪಟುಗಳು ಬರ್ತಾ ಇದ್ದಾರೆ, ನಾನಾ ರಾಜ್ಯಗಳಿಂದ ಕುಸ್ತಿಪಟುಗಳು ಬರ್ತಾ ಇದ್ದಾರೆ. ಭಾರತ ದೇಶದಲ್ಲಿ ಹೆಸರಾಂತರ ಸಿಕಂದರ್ ಶೇಖ್ ಅವರಾಗಿರ್ಬೋದು, ಅದೇ ಥರ ಪೃಥ್ವಿರಾಜ್ ಪಾಟೀಲ್ ಅವರಾಗಿರ್ಬೋದು, ಇದೇ ಥರ ಸಾಕಷ್ಟು ಹೆಸರಾಂತರ ಕುಸ್ತಿಪಟುಗಳನ್ನು ನಾವು haliyal ತಾಲೂಕಿಗೆ ನಾವು ಕರ್ಕೊಂಡ್ಬರ್ತಾ ಇದ್ದೀವಿ. ಮಾಜಿ ಪೈಲ್ವಾನರ ಆಸೆ ಇಂಥ ಒಂದು ದೊಡ್ಡ ಅಖಾಡೆಯಲ್ಲಿ ಒಂದು ಅಳ್ನಾವರ ತಾಲೂಕು haliyal ತಾಲೂಕಿನಲ್ಲಿ ಆಗಬೇಕೆನ್ನತಕ್ಕಂಥ ಆಸೆ ಅವ್ರದ್ದಿತ್ತು. ಹಾಗಾಗಿ ಅವರ ಆಸೆಯನ್ನು ನೆರವೇರಿಸಲಿಕ್ಕೆ ಈ ರಾಜು MP ನಿಂತಿದ್ದಾರೆ. ನಮ್ಮ haliyal ತಾಲೂಕೇ ಆಗಿರಲಿ, ನಮ್ಮ ಅಳ್ನಾವರ ತಾಲೂಕಾಗಿರಲಿ, ನಮ್ಮ ಕರ್ನಾಟಕ ರಾಜ್ಯ ಆಗಿರಲಿ, ನಮ್ಮ ಕರ್ನಾಟಕ ರಾಜ್ಯದಿಂದ ನಮ್ಮ haliyal ತಾಲೂಕಿನಿಂದ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಕುಸ್ತಿಪಟುಗಳು, ನಮ್ಮ ಹಾಕಿ ಪ್ಲೇಯರ್ಗಳು, ನಮ್ಮ ಸ್ವಿಮ್ಮಿಂಗ್ ಪ್ಲೇಯರ್ಗಳು ರಾಜ್ಯದಲ್ಲಿ ಏನು ಒಂದು ಧ್ವಜವನ್ನು ಹಾರಿಸುವಂಥ ವ್ಯವಸ್ಥೆ ಮಾಡ್ತಾರೆ. ಇದು ರಾಷ್ಟ್ರದಲ್ಲಿ ಆಗಿರಬೇಕು. ರಾಷ್ಟ್ರದಲ್ಲಿ ಏನೋ ಒಂದು ಧ್ವಜವನ್ನು ಹಾರಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದು ವಿಶ್ವದಲ್ಲಿ ನಮ್ಮ haliyal ತಾಲೂಕಿನ ಧ್ವಜ, ನಮ್ಮ ರಾಜ್ಯದ ಧ್ವಜ, ನಮ್ಮ ದೇಶದ ಧ್ವಜವನ್ನು ಹಾರಿಸುವಂಥ ವ್ಯವಸ್ಥೆಯನ್ನು ಮಾಡಿಸಿಕೊಡ್ಬೇಕು ಸರ್ಕಾರ. ಅದಕ್ಕೆ ನಾವು ಬೆಂಬಲವಾಗಿದ್ದೀವಿ, ಅದಕ್ಕೆ ದುಡಿತೇವೆ ಅನ್ನತಕ್ಕಂಥ ವಿಷಯವನ್ನು ನಾನು ಹೇಳಿಕ್ಕೆ ಬಯಸ್ತೇನೆ.
ಈಗ ನಮ್ಮ ದೇಶಕ್ಕೆ ಬೆನ್ನೆಲುಬು ರೈತ ಹೆಂಗ ಆಗ್ತಾರೆ ಸರ್, ಮತ್ತು ಕ್ರೀಡೆಗೆ ಬೆನ್ನೆಲುಬಾಗಿ ನಮ್ಮ ರಾಜು ಪೇಜೋಳವ್ರು ನಿಂತ್ಕೊಂಡಿದ್ದಾರೆ. ನಮ್ಮ ಕ್ರೀಡೆಗೆ ಅವರು ಮಾಡಿದ್ದು ತುಂಬ ಇದೆ ಸರ್. ಅವ್ರದ್ದು ಇತಿಹಾಸ ಹೇಳ್ಬೇಕಂದ್ರೆ ತುಂಬ ಇದೆ. ಏನಕ್ಕಂದ್ರೆ ಇಲ್ಲಿ ಇವಾಗ ಕುಸ್ತಿ ಅವರು ಒಂದು ಕನಸಿದೆ ಅಂದರೆ haliyal ತಾಲೂಕಿನಲ್ಲಿ ನಮ್ಮ ಏಷ್ಯನ್ ಗೇಮ್ ಆಗಲಿ ಒಲಿಂಪಿಕಲ್ಲೇ ಆಗಲಿ ಮೆಡಲ್ ತೊಗೊಂಬರ್ಬೇಕಂತೇಳಿ ಅವ್ರದ್ದು ತುಂಬ ಆಸೆ ಇದೆ. ಅದು ಆಸೆ ಆಗುತ್ತೆ. ಹಾಗೆ ಇಲ್ಲಿ ಹಳ್ಳಿಗಳಲ್ಲಿ ಸರ್ ಫುಲ್ ತುಂಬ ಸಹಾಯ ಮಾಡಿದ್ದಾರೆ ಅವರು. ಯಾವ ಥರ ಸಹಾಯ ಅಂದರೆ ಕ್ರೀಡೆಗಳಿಗೆ ಆಗಲಿ, ಮಂದಿರ ಮಸೀದಿಗಳಿಗೆ ಆಗಲಿ, ತುಂಬ ಜನಕ್ಕೆ ಯಾರು ಬಂದರೂ ವಾಪಸ್ ಕಳಿಸಿಲ್ಲ ಸರ್ ಅವರು. ಎಲ್ಲರಿಗೂ ಕೊಟ್ಟಿದ್ದಾರೆ. ಕ್ರೀಡೆಗಂದರೆ ತುಂಬ ಸಹಾಯ ಮಾಡ್ತಾರೆ ಸರ್ ಅವರು. ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿರಲಿ, ಆಮೇಲೆ ಇದು ಕ್ರೀಡೆ ಆಗಲಿ, ಎಲ್ಲದಕ್ಕೂ ಮಾಡ್ತಾರೆ.
ನಮ್ಮ ಮಗಳನ್ನ ಡೆಲ್ಲಿಗೆ ಕಳ್ಸಿದ್ವಿ ರೀ, ಹರಿಯಾಣ ಕಳ್ಸಿದ್ವಿ ರೀ, ಮತ್ತು ಅಲ್ಲಿ ಗೋಕಾಕ್ ತಾಲೂಕದಾಗೂ ಎಲ್ಲ ಆಡ್ಸಿದ್ವಿ ರೀ. ಮತ್ತು ಒಂದು ಸಪೋರ್ಟ್ ರೀ, ನಮ್ಮ ಅಣ್ಣಗಳು ಕುಸ್ತಿ ದಾರ ಇದ್ದಿದ್ದರಿಂದ ನಮ್ಮ ಅಣ್ಣನೂ ಭಾಳ ಸಪೋರ್ಟ್ ಮಾಡಿದ್ದಾರೆ.
ಯಾಕೆ ನಿಮ್ಮ ಮನ್ಯಾಗ ಬರೀ ಹೆಣ್ಮಕ್ಳು ಮನ್ಯಾಗ ಅಷ್ಟೇ ಇರ್ಲಿ, ಮದುವೆ ಮಾಡ್ಕೊಂಡು ಹೋಗ್ಲಿ ಅಂದಿಲ್ಲ ನೀವು?
ಇಲ್ರಿ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಅಂತೇಳಿ ನಾವು ಹೆಣ್ಣು ಮಕ್ಕಳು ಒಂದು ಕುಸ್ತಿ ಪೈಲ್ವಾನ್ ಆದ್ರ ಹಿಂಗ ಹೆಣ್ಣು ಮಕ್ಳು ಮುಂದೆ ಬರ್ಬೋದ್ರಿ.
ಮಗಳು ನೋಡಿ ಊರಾಗ ಯಾರು ಮತ್ತೆ ಕುಸ್ತಿ ಪೈಲ್ವಾನ್ರ ಆಗ್ಯಾರ?
ಹಾ, ಆಗಿದ್ದಾರೆ. ನಮ್ಮ ತಾಲೂಕದಲ್ಲಿ ಭಾಳಷ್ಟು ಜನ ಹೆಣ್ಮಕ್ಳು ಕುಸ್ತಿ ಪೈಲ್ವಾನರಾಗಿದ್ದಾರೆ. ನಮ್ಮ ಊರಲ್ಲಿ ಆಗಿದ್ದಾರೆ ಪೈಲ್ವಾನ್. ಮನೆಯವ್ರ ಸಪೋರ್ಟ್ ರೀ, ಕೋಚ್ಗಳ ಸಪೋರ್ಟ್ ರೀ, ಊರಾನ್ ಮಂದಿ ಸಪೋರ್ಟ್ ರೀ, ಎಲ್ಲಾರು ಸಪೋರ್ಟ್ ಮಾಡಿದ್ದಾರೆ.
ರಾಜು ಪೇಜೋಳಿ ಚಲೋ ಮಾಡಿದ್ದಾರೆ ಸರ್. ಹಾಂ, ತುಕಾರಾಮ್ ಗೌಡ ಸರ್ ಕುಸ್ತಿ ಎಲ್ಲ ನಡೀತಾರೆ, ಚಲೋ ನಡೀತಾರೆ. ಮತ್ತು 5 ಮೆಡಲ್ ಆಗೈತಿ ಆಮ್ಚಿ ಹುಡುಗಿ ಲಕ್ಷ್ಮಿ. ಹಾಂ, आणि ಕರ್ನಾಟಕ ಕಿಶೋರಿ ಆಗೈತಿ, ಎಲ್ಲ ಮೆಡಲ್ ಇಲ್ಲಿ ಆಗೈತಿ.
Lucknow, Uttarakhand, Haryana, ಭಾಳ ದೂರ ದೂರ ಆಗೈತಿ, ಮೆಡಲ್ ಆಗೈತಿ ಹುಡುಗಿದು.
ಈ ದೇಶದಲ್ಲಿಯೇ ಮೊದಲ ಬಾರಿಗೆ ಎಲ್ಲರ ಗಮನ ಸೆಳೆಯಬಹುದಾದ ಮಹೀಂದ್ರ ಥಾರ್ ಹಾಗೂ ಟ್ರ್ಯಾಕ್ಟರ್ನಂತಹ ಬಹುಮಾನ ನೀಡುವುದಾಗಿ ರಾಜು ತಿಳಿಸಿದ್ದಾರೆ. ಇಷ್ಟೇ ಅಲ್ಲದೆ 10 ರಾಯಲ್ ಎನ್ಫೀಲ್ಡ್ ಬುಲೆಟ್ ದ್ವಿಚಕ್ರ ವಾಹನಗಳು ಸೇರಿದಂತೆ 10 ಹೀರೋ ಸ್ಪ್ಲೆಂಡರ್ ಪ್ಲಸ್ ಬೈಕ್ಗಳನ್ನು ವಿಜೇತರಿಗೆ ನೀಡಲು ಮುಂದಾಗಿದ್ದಾರೆ. ಹೀಗೆ ಹಲವು ಆಕರ್ಷಕ ಬಹುಮಾನಗಳನ್ನ ಈ ಪಂದ್ಯಾವಳಿಯಲ್ಲಿ ಗೆದ್ದವರಿಗೆ ನೀಡಲು ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನು ಇದು ಮಣ್ಣಿನ ಅಖಾಡದ ಕುಸ್ತಿಯಾಗಿದ್ದು, ಕೇವಲ ಬಹುಮಾನಗಳಿಗಾಗಿಯೇ ರಾಜು ಪೇಜೋಳಿ 4 ಕೋಟಿ ರೂಪಾಯಿ ಖರ್ಚು ಮಾಡಲು ಮುಂದಾಗಿರುವುದು ವಿಶೇಷವಾಗಿದೆ.